ಇವ್ರೇ ಅಪ್ಪನ ಏನಪ್ಪನ?
ಸಣ್ಣಾಗಿದ್ದಾಗ. ಒಬ್ಬರೇ
ಮಗಳು
ಹಾಂ, ಮಗ
ನಿಹಾಲ್
B B A ಕಲಿತಾನೆ ಅಲ್ಲೇ ಕೆ ಯು ಬಿ ಒಳಗೆ.
ಹಾಂ, ಹೌದಾ? ಇವನೇ ದೊಡ್ಡವನು?
ಇಲ್ಲ, ಆಕಿನ ಜೊತೆಗೆ ನಾಲ್ಕು ವರ್ಷ ಸಣ್ಣ ಸಣ್ಣ.
ಹಾಂ,
ಅಪ್ಪಿ ಅಲ್ಲೇ ಕುಂತ.
ನೀವು ಜೊತೆಗೆ ಹೋಗಿದ್ದೀರ?
ನಾನು ಕರ್ಯಾಕೆ ಹೋಗಿದ್ದೆ
ಹಾಂ
ಹ್ಞೂ.
ಸಾಯಂಕಾಲಕ್ಕೆ.
ಚೇತನ್ ಅರವತ್ತು ಬಂಡೂರು ಕುರಿಗಳಿಂದ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಹಾಂ, ಈಗ ಹೋಗ್ಬೇಕಾದ್ರೆ ಒಬ್ಬ ಒಬ್ಬ ಹೋಗ್ಬೇಕು.
ನಾವು ನಾಲ್ಕು ಇಪ್ಪತ್ತೈದು ಆಗ ಇವ ಕರ್ಕೊಂಡು ಹೋಗಿದ್ದೆ. ಅಂದ ಒಂದು ಕ್ಲಾಸ್ ಇತ್ತು ರೀ, ಇಬ್ಬರು ಸೇರಿ ಹೋದ್ವಿ ಒಂದು ಗಂಟೆ.
ಹ್ಞೂ ಹ್ಞೂ ಒಂದೇ ಕಾಲೇಜೇನು ಇಬ್ಬರದು?
ಅಲ್ಲೇ ಬಾಜು.
ಹಾಂ. ಸೊ ನೀವು ಗೇಟ್ ಹೊರಗಡೆ ನಿಂತ್ಕೊಂಡಿದ್ರೇನು?
ಇಲ್ಲ, ನಾನು ಹಿಂಗೆ ಗೇಟ್ ಎಂಟ್ರ್ ನಾನು.
ಹಾಂ,
ಆಕಿ ಅಲ್ಲೆಲ್ಲ ಒಂದು ಹತ್ತು ಹದಿನೈದು ಹೆಜ್ಜೆ ಅಲ್ಲಿ ಆ ಕಡೆ.
ನಿಮಗೆ ಕಾಣಿಸ್ತಾ ಇತ್ತು?
ನಾನು ನೋಡಾಕತ್ತಿದ್ದೆ ರೀ. ಬಟ್ ಯಾವ ಅಡ್ಡ ಬಂದ ಏನೋ ಆಕೆ ಹಿಂಗೆ ನಾನು ಅಂದ್ರೆ ಫೋನ್ ಹಚ್ಕೊಂತ ನಾನು ಹೊಂಟೇನಿ ರೀ ನಾನು. ಆಕೆ ಒಮ್ಮೆ ಬಂದೆ ಅಂತ, ನಾನು ಬಂದೆ ಅಂತ ಹೊಂಟೆ.
ಹಾಂ ಹಾಂ. ಓ, ಫೋನಲ್ಲೇ ನೀವಿಬ್ಬರು ಮಾತಾಡ್ತಾ ಇದ್ರಿ.
ಹ್ಞೂ ರೀ. ಅಂದ್ರೆ ಬರ್ಬೇಕಲ್ಲ ರೀ ನಾವು. ಗೇಟ್ ಮೂರು ಗೇಟ್ ಅದಾವ ಅದಕ್ಕೆ. ನಾನು ದಿನ ಹೋಗ್ಬೇಕಾರೆ ಕೇಳ್ತಿದ್ದೆ, ಯಾವ ಗೇಟ್ ಕಡೆ ಇದೀ ನೀನು?
ಹಾಂ ಹಾಂ ಹಾಂ,
ಒಂದೊಂದು ದಿವ್ಸ ಒಂದೊಂದು ಥರ ಒಂದೊಂದು ಕಡೆ ಇರ್ತೈತೆ ಅದು.
ಹೌದು.
ಲ್ಯಾಬ್ ಅಲ್ಲಿತ್ತು, ನಂದು ಇಲ್ಲಿ ಕ್ಲಾಸ್ ಇಲ್ಲಿತ್ತು.
ಹಾಂ.
ಅದಕ್ಕೆ ನಾ ಫೋನ್ ಮಾಡಿದ್ದೆ, ಹಿಂಗೆ ಯಾವ ಯಾವ ಗೇಟಿಗೆ ಬರಲಿ?
ಹ್ಞೂ. ಹಾಂ
ಇಲ್ಲ ಮಮ್ಮಿ, ಎಚ್ ಒ ಡಿ ಗೇಟ್ ಐತಲ್ಲ ಅಲ್ಲಿ ಬಾ. ಆಯ್ತು ಬಾ ಅಂದೆ ನೋಡಿ, ಬಂದೆ ನೋಡೋಣ ಅಂತಂದ್ರೆ ಆಕಿನೂ ನಾನು ಬಂದೆ ನೋಡು ಅಂತ ಆಕಿ.
ಹಾಂ.
ಹಿಂಗೆ ಅನ್ಕೊಂತ ನಾನು ಇಲ್ಲೇ ಮುಂದೆ ಗೇಟಿಗೆ ಅದೇನು ರೀ, ಆಕೆ ಅಲ್ಲಿ. ಅಂದ್ರೆ ನಂದು ಒಂಥರ ಹೆಂಗೆ ಆಗ್ಬಿಟ್ಟೈತೆ ಅಂದ್ರೆ ರೀ, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ನಾ ಆಗಿ ಹೋಗ್ಬಿಡ್ತೀನಿ.
ಅಂದ್ರೆ ನೀವು ನಿಮ್ಮ ಕಣ್ಣು ಎದುರುಗಡೆನೇ ಅಲ್ಲಿ ಸುತ್ತಮುತ್ತಲ ಹುಡುಗರು ಹುಡುಗಿಯರು ಬೇರೆ.
ಆಕಿನ ಜೊತೆ ಒಂದು ಹುಡುಗಿ ಏನೋ ಬರಾಕತ್ತೈತೆ ರೀ, ಮತ್ತು ಆಕಿ ಆ ಕಡೆ ಡೈವರ್ಟ್ ಆದ್ಲು.
ಹಾಂ
ಆಕಿ ಫೋನ್ ಮಾತಾಡ್ಕೊಂತ ಬಂದಲ್ರಿ, ಅವ್ನು ಹಿಂಗೆ ಎದುರಿಗೇನೆ ಬಂದಾನ. ನಾನು ಹಂಗೆ ನಮಗೆ ಫೋನ್ ಲಕ್ಷ್ಯ ಇಲ್ಲ ರೀ, ಅಷ್ಟು ಲಕ್ಷ್ಯ ಕೊಡಲಿಲ್ಲ.
ಹಾಂ.
ಅಂದ್ರೆ ನಾ ಹಿಂಗೆ ಒಂದು ಹೆಜ್ಜೆ ಹೋಗೋದಕ್ಕನ ಹಂಗೆ ಇದು ಮಾಡಿಬಿಟ್ಟ. ಆಮೇಲೆ ಸ್ಟೂಡೆಂಟ್ಗಳು ಹಂಗೆ ಒಳಗೆ ಓಡ್ ನಾನು ದೂಸಿ ದೂಸಿ ಓಡಾಕತ್ರ ನಾನು ಹಂಗೆ ಬ್ಲ್ಯಾಂಕ್ ಆಗಲ್ಲೇ ನಿಂತ ಬಿಟ್ರೆ ನನಗೇನು ಅಂತ ತಿಳಿಯಲೇ ಇಲ್ಲ ಅದು.
ನಿಮ್ಮಲ್ಲಿ ಒಂಥರ ಶಾಕ್ ಆದಂಗೆ.
ಹ್ಞೂ ರೀ.
ಅದನ್ನು ತಡೆಯೋಕ್ಕೋಸ್ಕರ ಅಲ್ಲಿ ಯಾರು ಹುಡುಗರು ಅವರು ಇವರು ಯಾರು ಅವ್ರಿಗೂ?
ಇತ್ತು ರೀ ಒಂದೆಲ್ಲ ಸೈಡಿಗೆ ಒಂದು ಸ್ವಲ್ಪ ಜನ ಹುಡುಗರು ಇದ್ದರು.
ಹಾಂ.
ಯಾರೂ ಇದನ್ನು ಕೆರೆ ಮಾಡಲಿಲ್ಲ.
ಹ್ಞೂ.
B U B campus ದೊಡ್ಡದು ಸರ್.
ಹೌದು, ಭಾಳ ದೊಡ್ಡದು.
ಆಮೇಲೆ ಹಾಂ, ಆಮೇಲೆ ನಾನು ಸೆಕ್ಷನ್ ಏನು ಅದಾವಲ್ಲ ರೀ, ಅಲ್ಲಿ ಒಂದು ಗೇಟಿಗೆ ಒಂದು ಕರೆಕ್ಟ್ ಅಂತ ಒಂದು ಸಿಸ್ಟಮೆಟಿಕ್ ವಾಚ್ಮನ್ ಇರ್ಬೇಕು. ಕೊಳ್ಳಾಗ ಐಡೆಂಟಿ ಕಾರ್ಡ್ ಇದ್ದವ್ರು ಮಾತ್ರ ಒಳಗೆ ಬಿಡ್ಬೇಕು.
ಹಾಂ
ಸ್ವಲ್ಪ ಇಂಥ ಫೆಸಿಲಿಟೀಸ್ ಮಾಡಬೇಕು.
ಹಾಂ
ಇವತ್ತು ಎಷ್ಟೋ ಒಂದು ಐವತ್ತು ಸಾವಿರ ಜನ ಇರ್ತಾರೆ. ನಾನು ಒಂದು ನಾಲ್ಕು ದಿವಸ ಹೋಗಿದ್ದೆ ಸರ್ ಆಕಿನ ಕಡ್ಯಾಕ ಕರ್ಯಾಕ.
ಹಾಂ
ಕಾಲೇಜ್ನಾಗ ಯಾರೂ ಕೇಳಕತ್ತಾರ, ನೀವು ಯಾಕೆ ಬರಾಕತ್ತೀರಿ, ನೀವು ಏನು? ಮತ್ತು ಅವನು ಕೂಡ ಇವಾಗ ರಿಪೋರ್ಟ್ ಹೇಳ್ತಾನೆ ರೀ, ಮೂರು ತಾಸು ಒಳಗೆ ಇದ್ದ.
ಹ್ಞೂ.
ಕೇಳ್ಬೇಕಲ್ಲ ರೀ, ನೀವು ಕೊಳ್ಳಾಗ I D card ಇದ್ರೆ ಮಾತ್ರ ಆ ಕಾಲೇಜ್ ಸ್ಟೂಡೆಂಟ್.
ಮೂರು ತಾಸು ಒಳಗಡೆನೆ.
ಹ್ಞೂ ರೀ, ಎಲ್ಲ ಹೇಳತ್ತಾರ ಕಾಯ್ಕೊಂಡು
ಕಾಯ್ಕೊಂತ ಕೂತಿದ್ನಲ್ಲ,
ಹಾಂ
ಕುಂತಿದ್ದ.
ಎರಡೂವರೆ ತಾ
ಸಿ ಸಿ ಕ್ಯಾಮ್ರಾದಾಗ ಅದಾನ್ರಿ.
ಹಾಂ
ಎರಡೂವರೆ ತಾಸು ರೀ. ಅಲ್ಲಿ ಒಂದು ಬೆಂಚ್ ಐತ್ರಿ.
ಹಾಂ
ಆ ಬೆಂಚ್ ಅಂದ್ರೆ ನಾನು ಹೋಗಿದ್ದೆ ರೀ ಅಲ್ಲಿ, ಅವ್ರು ಇವರು ಹೇಳಿದ್ರು.
ಹಾಂ.
ಎರಡೂವರೆ ತಾಸು ಅಲ್ಲಿ ಕುಂತಾನಂತ್ರಿ ಅವ್ನು.
ಹ್ಞೂ
ಈಕಿನ ವೇಟ್ ಮಾಡ್ಕೊಂತಾನ ಕುಂತಾನ್ರಿ ಅವ.
ಹ್ಞೂ
ಆಮೇಲೆ ಅಲ್ಲಿಂತ್ರ ಏನಾಗೈತೆ ರೀ, ಆಕೆ ಆ ಕಡೆಂತ್ರ ಬಂದ್ಲಂತೆ, ಇವ ಈ ಕಡೆಂತ್ರ ಹೋಗಿ ಇದು ಮಾಡ್ದ.
ಮತ್ತು ಒಂದು ಒಬ್ಬನಿಂದ ಆಗಿಲ್ರಿ ಅದು. ಆಕಿ ಕ್ಲಾಸಿಗೆ ಬಂದಾಳೋ ಇಲ್ಲೋ, ನಮ್ಮ ಕಾರ್ ಎಷ್ಟೊತ್ತಿಗೆ ಬರ್ತೈತಿ, ಎಲ್ಲ ಮಾಹಿತಿ ಕೊಟ್ಟವ್ರು ಅದಾರ ಇದಕ್ಕೆ.
ಹ್ಞೂ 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 ಹ್ಞೂ.
ಅದನ್ನು ಕೂಡ ನಾ ಎಲ್ಲ ಈಗ ಸಿ I D
ಹೌದೌದು.
ಆ ಕ್ಯಾ ಸಿ ಸಿ ಒಳಗೆಲ್ಲ.
ಕೊಟ್ರಲ್ಲ, ಎಲ್ಲ ಅದನ್ನು ಕೊಟ್ಟ ತೊಗೊಂಡ್ರತ್ರಿ ಆ ಡಿಸ್ಕ್.
ಹಾಂ ಹಾಂ.
ತನಿಖೆ ನಿಷ್ಪಾತವಾಗಿ ಆಗಲಿ.
ಹ್ಞೂ.
ನೀವೆಲ್ಲ ಹೋರಾಟ ಮಾಡಿದ್ದಕ್ಕೆ, ನೀವೆಲ್ಲ ಬಂದದಕ್ಕೆ ಏನ್ರಿ, ನಾನು ಎಷ್ಟು ನಿಮಗೆ ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ. ಎಷ್ಟು ಧ್ವನಿ ಎತ್ತೈತಿ ರಾಜ್ಯದ ದೇಶದ.
ಕೃತಜ್ಞತೆ ಅಲ್ರಿ, ನಮ್ಮ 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 ಕರ್ತವ್ಯ ರೀ ಇದೆಲ್ಲ. ನಾವು ಮಾಡದೇ ಇದ್ರೆ ಇನ್ಯಾರು ಮಾಡ್ತಾರೆ?
ಎಲ್ಲರಿಗಿಂತ ಫಸ್ಟ್ ಪ್ರಮೋದ್ ಅವರು ಬಂದಿದ್ರಿ.
ನಾನು ಇಲ್ಲಿದ್ದೆ ಪುನಜೆ,
ಹೌದು, ಅವತ್ತು ನೀವು ಇಲ್ಲಿದ್ರಿ.
ನನಗೆ
ಇನ್ನೂ ಅಲ್ಲಿ ಪೋಸ್ಟ್ಮಾರ್ಟಮ್ದು ಪ್ರೊಸೆಸ್ ನಡೀತಾ ಇತ್ತು, ನಾನು ಅವಾಗ ಹೋದೆ ಅಲ್ಲಿ.
ಏ ಪ್ರೆಸೆಂಟ್ ನಡೀತದೆ. ನನಗೆ ಏನಾಗ್ಬಿಟ್ಟೈತಿ, ನನ್ನ ಅಳಲೆ ಯಾರ ಮುಂದೆ ತೋಡ್ಕೊಳ್ಳಿಪ್ಪ ಅಂತ ನಾನು ಎಲ್ಲರಿಗೂ ಹೋರಾಟಗಾರರಿಗೆ, ಎಲ್ಲ ಪಕ್ಷಾತೀತ ಎಲ್ಲ ಸಂಘಟನೆಗಳಿಗೂ ನಾನು ಬೇಡ್ಕೊಂಡೇನಿ, ನ್ಯಾಯ ಕೊಡಿಸ್ರೆ ಆಕಿನ ಆತ್ಮಕ್ಕೆ ಶಾಂತಿ ಸಿಗುವಂಥ ನ್ಯಾಯ ಬೇಕಂತ ಹೇಳ್ತೀನಿ. ಅದು ಯಾರೇ ಇರ್ಬೋದು, ನಾನು ಹೇಳಂಗಿಲ್ಲ, ಪಕ್ಷಾತೀತವಾಗಿ ಎಲ್ಲರಿಗೂ ಕೂಡ. ಅದಕ್ಕೆ ದಯಮಾಡಿ ಪ್ರಭುಜಿ ತಾವು ಹೋರಾಟ ಮಾಡ್ರಿ. ತಮ್ಮ ಎಲ್ಲ ಸಂಘಟನೆಯವ್ರು ಕರ್ಕೊಂಡು ಎಲ್ಲ ಕಡೆ ರಾಜ್ಯ ವ್ಯಾಪ್ತಿ ಆಗೈತಿ, ದೇಶ ವ್ಯಾಪ್ತಿ ಆಗೈತಿ. ಕಿಚ್ಚು ನಂದು ಮಗಳಲ್ಲಿ ಈಗ ಆಕಿ ಸಮಾಜದ ಮಗಳ ಏನು ಆಕೆಗೆ ಆತ್ಮಕ್ಕೆ ಶಾಂತಿ ಸಿಗುವಂಗೆ ನ್ಯಾಯ ಕೊಡಿಸ್ರಿ. ಈಗೂ ಹೇಳ್ತೇನೆ, ನಂದು ಸ್ಟ್ಯಾಂಡ್ ಈಗೂ ಹಂಗೈತ್ರಿ. ಬೇಕಾದ ಆದೇಶ ಮಾಡಲಿ, ನಂದೇನು ಬೇಕಾದ್ ಮಾಡ್ಯಾರ, ಫಾಸ್ಟ್ ಟ್ರ್ಯಾಕ್ ಮಾಡ್ಯಾರ. ಅದರ ಮೂರು ತಿಂಗಳ ಗಲ್ಲಿಗೇರಿಸ್ಬಿಟ್ರಿ ಸಾಕು. ನನ್ನ ಹೋರಾಟ ಅಲ್ಲಿವರೆಗೂ ಗಲ್ಲಿಗೇರಿಸೋ ತನಕ ನನಗೆ ಆಗೋ ತನಕ ನಾ ಯಾವ ಕಾರಣಕ್ಕೂ ಯಾರ ಒತ್ತಡಕ್ಕೂ ಮಣಿಯವಲ್ಲ. ನನ್ನ ಪ್ರಾಣ ಆದರೂ ಕೊಟ್ಟಾದರೂ ಆಕೆಗೆ ಆತ್ಮ ಶಾಂತಿ ಕೊಡೋಣ.